ಅಜ್ಜಿ ಕೊಟ್ರಮ್ಮ ಇವರಿಗೆ ತೊಂಬತ್ತೆರಡು ವರ್ಷಗಳು. ಇಪ್ಪತ್ತೆಂಟು ವರ್ಷಗಳಿಂದ ತಾವೇ ದುಡಿದು ಆ ದುಡ್ಡಿನಲ್ಲಿ ಜೀವನ ನಡೆಸುತ್ತಿದ್ದಾರೆ. ನಾಲ್ಕು ಜನ ಮಕ್ಕಳಿದ್ದರೂ ಅಜ್ಜಿಗೆ ಸಹಾಯಕರಾಗಿ ಯಾವ ಮಕ್ಕಳೂ ಇಲ್ಲ. ಸ್ವಾವಲಂಬಿಯಾಗಿ ತಾವೇ ದುಡಿದು ಜೀವನ ಸಾಗಿಸುತ್ತಿದ್ದಾರೆ. ಪುಟ್ಟ ವ್ಯಾಪಾರದಲ್ಲಿ ದಿನಕ್ಕೆ ಎಪ್ಪತ್ತು ರೂಪಾಯಿಯನ್ನು ಗಳಿಸುತ್ತಾರೆ. ಅದರಲ್ಲಿ ಎಲ್ಲ ಖರ್ಚುಗಳನ್ನು ತೆಗೆದರೆ ಉಳಿಯುವುದು ಇಪ್ಪತ್ತು ರೂಪಾಯಿಗಳು ಮಾತ್ರ. ಅವರಿಗೆ ವೃದ್ಧಾಪ್ಯ ವೇತನ ಸಾವಿರದ ಇನ್ನೂರು ರೂಪಾಯಿಗಳು ಬರುತ್ತದೆ. ಅದರಲ್ಲಿಯೇ ಮನೆ ಬಾಡಿಗೆ ಕಟ್ಟಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ.
ಈಗ ಇಪ್ಪತ್ತೆಂಟು ವರ್ಷ ಆತ್ ನಾನು ಇಲ್ಲಿ ಕುತ್ಕೊಂಡು. ಏನಪ್ಪ, ನನ್ಗೆ ಯಾರು ಇಲ್ಲ, ಬಾಡಿಗೆ ಮನೆ ಜೀವನ ಮಾಡ್ತೇನೆ. ಹನ್ನೆರಡು ನೂರು ಕೊಡ್ತಾರ, ಇದ್ರಾಗ ಒಂದ್ ಮುನ್ನೂರು ರೂಪಾಯಿ ಬಡ್ಡಿ ಕಟ್ಟಿ ಬಡ್ಡಿ ಕಟ್ಟಿ ದುಡ್ಡು ಗಿಕ್ಕೊಂಡು ಒಂದೂವರೆ ಸಾವಿರ ಕಟ್ಬೇಕು. ಏನಪ್ಪ ಯಪ್ಪ, ಬಾಡಿಗೆ ಮನೆ ಜೀವನ ಮಾಡಕತ್ತೀನಿ. ಎಲ್ಲ ಇದ ನನ್ ಗಂಡ ಈ ಮಗ. ಏನಪ್ಪ, ಇಪ್ಪತ್ತೆಂಟು ವರ್ಷ ಆತು. ಒಂದಿನ ಅಲ್ಲ, ಒಂದು ಕಾಲಲ್ಲ. ಮಳಿ ಬೇಡ, ಚಳಿ ಬೇಡ ನಿಮ್ಮಪ್ಪ.
ಬಹಳ ಕಷ್ಟ ಪಡ್ತಾರ ಅವರು. ಒಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದ್ರೆ ಸಾಯಂಕಾಲ ಏಳು ಅಂದ್ರೆ ಏಳುವರೆಗೆ ಹಂಗ ಹೋಗ್ತಾರ ಅವ್ರು. ಪಾಪ ಊಟಕ್ಕೂ ಹೋಗಲ್ಲ ಅವ್ರು. ನಾವ್ ಇಲ್ಲೇ ಸ್ಕೂಲ್ ಅಲ್ಲಿ ಊಟ. ಬಹಳ ಇದು ಎಲ್ಲರಿಗೂ ಅನ್ಕೊಂಡ್ ಹೋಗ್ತಾರೆ. ದುಡ್ಡಿರ್ಲಿ ಬಿಡ್ಲಿ, ಪಾಪ ಬಹಳ ಸಹಾಯ ಮಾಡ್ತೈತೆ ಅಜ್ಜಿ, ಕಷ್ಟ ಪಡ್ತಾರೆ.